Hi, good evening. ಹೇಗಿದ್ದೀರಲ್ಲ? ಸಾಯಂಕಾಲ ನಾನು ಈ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ. ಅಂದರೆ ಏಂಜಲ್ ಸ್ಕೂಲಿಂದ ಬಂದ್ಲು. ಇವತ್ತೊಂದು ಸ್ವಲ್ಪ ಹೊರಗಡೆ ಹೋಗುವ ಅಂತೇಳಿ ನಾವು ರೆಡಿ ಆಗಿದ್ದೇವೆ. ಯಾಕೆ ಹೋಗ್ತೇವೆ ಅಂತ ಹೇಳಿದ್ರೆ, ನನ್ನ ಮನೆಯಲ್ಲಿ ಸ್ವಲ್ಪ ರೇಷನ್ ಎಲ್ಲ ಖಾಲಿಯಾಗಿದೆ. ಮೊನ್ನೆಯಿಂದ ನಾನು ಯೋಚಿಸ್ತಿದ್ದೆ ಯಾವಾಗ ಒಂದು ತರೋದು. ಅಂದರೆ ಮಾಲಿಗೆ ಹೋದರೆ ಎಲ್ಲ ನನಗೆ ಐಟಮ್ಸ್ ಎಲ್ಲ ತರ್ಬೋದು. ಅಂದರೆ ಒಂದು ತಿಂಗಳದ್ದು ಏನು ಬೇಕಾದರೂ ತರ್ಬೋದು. ಬಟ್ ಸಣ್ಣ ಸಣ್ಣ ಸಾಮಾನು ಬ್ಲಿಂಕಿಟ್ಟಲ್ಲಿ ಅದರಲ್ಲೆಲ್ಲ ತರಿಸ್ತೇನೆ, ಇಲ್ಲ ಅಂತ ಇಲ್ಲ. ಬಟ್ ಕೆಲವು ನಂದು ವಾಷಿಂಗ್ ಮಿಷಿನ್ ಲಿಕ್ವಿಡ್ ಅದು ಇದು, ಅಂದರೆ ಆಯಿಲ್, ಕುಕ್ಕಿಂಗ್ ಆಯಿಲ್, ತುಂಬ ಐಟಮ್ಸ್ ಖಾಲಿ ಆಗ್ತಾ ಬಂತು. ಅದಕ್ಕೆ ಒಮ್ಮೆ ಇವತ್ತು ಹೋಗುವ, ನಾಳೆ ನಾಳೆ ಅಂತೇಳಿದರೆ ಮತ್ತೆ ಏನಾದರೂ ಒಂದು ಪ್ರಾಬ್ಲಮ್ ಬರ್ತದೆ. ಇಷ್ಟು ತನಕ ನಾನು ಮಗನ ಎಕ್ಸಾಮ್ ಆಯಿತು, ಮಗನ ಎಕ್ಸಾಮ್ ಆಗಿ ಮಗಳ ಎಕ್ಸಾಮ್ ಸ್ಟಾರ್ಟ್ ಆಯಿತು, ಅವಳದ್ದು ಎಕ್ಸಾಮ್ ಆಯಿತು. ಈಗ ಆಲ್ರೆಡಿ ಸ್ವಲ್ಪ ದಿನ ನಾನು ಫ್ರೀ ಆಗಿದ್ದೇನೆ. ಹಾಗೆ ನಾನು ಹೋಗ್ತೇನೆ. ಮತ್ತು ನನಗೊಂದು ಇನ್ನೊಂದಂದರೆ ಅರ್ಜೆಂಟ್ ಮೊನ್ನೆಯಿಂದ ನಾನು ಪ್ಲ್ಯಾನ್ ಮಾಡ್ತಾಯಿದ್ದೆ ಯಾವಾಗ ಹೊರಗಡೆ ಹೋಗಿ. ನನ್ನ ಮಗನಿಗೆ ಒಂದು ಹೊಸ ಫೋನ್ ಒಂದು ಪರ್ಚೇಸ್ ಮಾಡಿದ್ದಾರೆ. ನನ್ನ ಹಸ್ಬೆಂಡ್ ಒಂದು ಹೊಸ ಫೋನ್ ಕೊಟ್ಟಿದ್ದಾರೆ. ಯಾಕೆಂದರೆ ಅವನಿಗೆ ಲಾಸ್ಟ್ 2 ಇಯರ್ಸ್ ಮೊದಲು ಐಫೋನ್ ತೆಗೆದು ಕೊಟ್ಟದ್ದು, ಅವನು ಟಾಪರ್ ಆದಕ್ಕೆ. ಅಂದರೆ ಅಲ್ಲ, ಟಾಪರ್ ಆಗಿದ್ದಕ್ಕೆಲ್ಲ ಕೊಟ್ಟದ್ದು 2 ವರ್ಷ ಮೊದಲಲ್ಲ, ಅಂದರೆ ಕೊಟ್ಟರು. ಅದು ಅಂದರೆ ಐಫೋನಲ್ಲಿ ಪ್ರಾಬ್ಲಮ್ ಆಯ್ತು. ಅಂದರೆ ಸ್ವಲ್ಪ ಪ್ರಾಬ್ಲಮ್ ಅಂದರೆ ಪ್ರಾಬ್ಲಮ್ ತುಂಬ ದೊಡ್ಡ ದೊಡ್ಡ ಪ್ರಾಬ್ಲಮ್ ಆಗಿದೆ. ಏನು ಮಾಡಿದರೆ ಅದು ಅದು ಮಾಡ್ಬೋದು, ಬಟ್ ಅದೇ ಅಮೌಂಟಿಂದ ಒಂದು ಇನ್ನೊಂದು ಮೊಬೈಲ್ ಪರ್ಚೇಸ್ ಮಾಡ್ಬೋದು, ಅಷ್ಟು ಅಮೌಂಟ್ ಆಗ್ತದೆ. ತುಂಬ ಸಲ, ಎರಡು ಮೂರು ಸಲ ಆಯಿತು ಸರಿಪಡಿಸಿ. ಒಮ್ಮೆ ಸ್ಕ್ರೀನಿದು ಪ್ರಾಬ್ಲಮ್ ಬಂತು ಅಲ್ಲ, ಮತ್ತೊಂದು ಸಲ ಎಂತಾಯಿತು? ಕ್ಯಾಮ್ರದ್ದು ಪ್ರಾಬ್ಲಮ್ ಆಯಿತು. ಐಫೋನ್ ಐಫೋನ್ ಅಂತ ಹೇಳ್ತಾರಲ್ಲ, ನಿಜವಾಗಿ ಐಫೋನ್ ವರ್ಸ್ಟ್. ನಿಜವಾಗಿ ಯಾರಿಗೂ ಹಣ ಇದ್ದವರು ತಕೊಳ್ಳಿ, ತಕೊಳ್ಬೇಡ ಅಂತ ಏನಿಲ್ಲ. ಬಟ್ ಒಂದು ಆಸೆಗೋಸ್ಕರ ಮಗನಿಗೊಂದು ನನ್ನ ಹಸ್ಬೆಂಡ್ ತೆಗೆದು ಕೊಟ್ಟಿದ್ರು, ಟಾಪರ್ ಬಂದಕ್ಕೆ ಒಂದು ಅವನೊಂದು ಇರಲಿ ಅಂತೇಳಿ. ಈಗ ಅವನಿಗೆ ಆ ಐಫೋನಿಂದ ನಿಜವಾಗಿ ಬ್ಲ್ಯಾಕ್ ಅಂತ ಆಗಿದೆ, ಹೌದಲ್ವಾ?
ಜಾಸ್ತಿ ಕಾಸ್ಟ್ಲಿ.
ಆ ಥರ. ಮತ್ತು ನೋಡುವ, ಇವತ್ತು ಈ ಸಲ ಒಂದು ವಾರ ಮೊದಲೊಂದು ಸೇಮ್ ನಂದ ಸೆಟ್ ಒಂದು, ಅಂದರೆ ಸ್ಯಾಮ್ಸಂಗ್ ತೋರ್ಸ, ಸ್ಯಾಮ್ಸಂಗ್ ಒಂದು ನಮ್ಮದು ಸೇಮ್ ಥರ, ಸೇಮ್ ನನ್ನ ನನ್ನ ಕೈಯಲ್ಲಿದ್ದದ ಸೇಮು ನೋಡಿ, ಆ ಥರ ಅದೊಂದು ಮೊಬೈಲ್ ಕೊಡ್ತಾರೆ. ಅದಕ್ಕೊಂದು ಕವರ್ ಒಂದು ತಗೊಳ್ಳುವ ಅಂತೇಳಿ ಮೊನ್ನೆಯಿಂದ ಯೋಚಿಸ್ತಾರೆ. ಆನ್ಲೈನಲ್ಲಿ ಪರ್ಚೇಸ್ ಮಾಡ್ಬೋದು, ಬಟ್ ಮೋಹನಲ್ಲಿ ಬೇಡ ಮಮ್ಮಿ, ನಾವು ಡೈರೆಕ್ಟ್ ಹೋಗಿ ಪರ್ಚೇಸ್ ಮಾಡುವ ಅಂತ ಹೇಳ್ತಾರೆ. ಅದು ಸಹ ಕೆಲಸ ಆಗ್ತದೆ. ನಂದು Grocery ಎಲ್ಲ ಖಾಲಿಯಾಗಿದೆ, ಅದು ಸಹ ತಂದಾಗೆ ಆಗ್ತದೆ. ಸ್ವಲ್ಪ ಔಟಿಂಗ್ ಹೋದಾಗೆ ಸಹ ಆಗ್ತದೆ. ಈ ಮಗಳಿಗೆ ಮೊನ್ನೆಯಿಂದ ಎಲ್ಲಿದ್ಯಾ? ಇವಳಿಗೆ ಸಹ ಮೊನ್ನೆಯಿಂದ ಇಲ್ಲಿ ಹೋಗ್ಲಿಕ್ಕಿಲ್ಲ. ಮೊನ್ನೆ ಸಂಡೇ ನಾವು ಸ್ವಲ್ಪನಾದರೂ ಹೋಗಿದ್ದೆ. ಅಯ್ಯೋ, ನನ್ನ ಕೈ ನೋವಾಗ್ತದೆ ಉಂಟು ನೋಡಿ, ತೋರ್ಸ, ಕೈ ನೋವಾಗ್ತಾ ಉಂಟು.
ಹೋಗುವಂತೇಳಿ ಹೊರಟಿದ್ದೀವಿ. ಇವತ್ತು ಫ್ರೈಡೆ. ನಾಳೆ ಹೋಗುವಂತ ಪ್ಲಾನ್ ಅಲ್ಲಿ, ನಾಳೆ ಸ್ವಲ್ಪ ಆಗೋದಿಲ್ಲ, ಸ್ವಲ್ಪ ಕೆಲಸ ಎಲ್ಲ ಉಂಟು. ಮತ್ತು ಸಂಡೇ ಸಹ ಆಗ್ಲಿಕ್ಕಿಲ್ಲ. ಮತ್ತು ಮತ್ತು ಹಿಂದೆ ಹಿಂದೆ ಹಾಕಿದ್ರೆ ಹಿಂದೆನೆ ಆಗ್ತದೆ. ಇವತ್ತೊಂದು ಕೆಲಸವನ್ನು ಮುಗಿದ್ರೆ ಆಯ್ತು ಅಂತೇಳಿ ಹೊರಟಿದ್ದೇವೆ. ಈಗ ನಾವು ಸೀದಾ ಹೋಗೋದು ನೆಕ್ಸಸ್ ಮಾಲಿಗೆ. ಅಲ್ಲಿ ಸ್ಪಾರಿಗೆ ಹೋಗುವ ಅಂತೇಳಿ. ಅಲ್ಲಿ ಎಲ್ಲ ಸಿಗ್ತದೆ. ಮತ್ತು ಒಂದು ಮೊಬೈಲ್ ಕವರ್ಸ್ ತಗೊಳ್ಬೋದು, ಮತ್ತು ನನ್ನ ಗ್ರೋಸರಿ ಐಟಮ್ಸ್ ತಗೊಳ್ಬೋದು, ಮತ್ತು ಏನೆಲ್ಲ ಆಗ್ತದೆ ನೋಡು. ನಾನು ವಿಡಿಯೋ ಶೇರ್ ಮಾಡ್ತೇನೆ. ಮುಂದಕ್ಕೆ ಏನೆಲ್ಲ ತಗೊಳ್ತೀವಿ, ಏನೆಲ್ಲ ತರ್ತೇವೆ ಅಂತೇಳಿ ನಾನೆಲ್ಲ ವಿಡಿಯೋಸ್ ನಿಮಗೆ ಹೇಳ್ತಾ ಬರ್ತೇನೆ. ಓಕೆ, ಸರಿ ಫ್ರೆಂಡ್ಸ್, ಹೋಗೋಣ. ರೆಡಿ ಆಗಿದ್ಯಾ? ಸರಿ, ಸಾಕು. ನೋಡಿ, ನನ್ನ ಮಗಳು ನೋಡಿ. ಗ್ರೋಸರಿ ತರುವಾಗ ಇಷ್ಟೆಲ್ಲ ಮೇಕಪ್ ಬೇಕಾ? ಫಂಕ್ಷನ್ಗೆಲ್ಲ ಮಗ ಹೋಗುದು. ಸರಿ ಫ್ರೆಂಡ್ಸ್, ಹೋಗಿ ಬರ್ತೇವೆ. ಸರಿ, ನೀವು ಸಹ ಬರುವುದಾದ್ರೆ ನನ್ನೊಟ್ಟಿಗೆ ಬರ್ಬೋದು. ನನ್ನ ವಿಡಿಯೋ ಮುಖಾಂತರ, ನನ್ನ ಮೊಬೈಲ್ ಮುಖಾಂತರ ಬನ್ನಿ, ಹೋಗೋಣ, ಬನ್ನಿ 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 ಬನ್ನಿ. ನೆಕ್ಸಸ್ ಮಾಲ್ ಹತ್ರ ಒಂದು ಬೆಕ್ಕಿನ ಮರಿ ಸಾಕಿದ್ದಾರೆ. ಅದಕ್ಕೆ ಕುತ್ತಿಗೆಗೊಂದು ಗಂಟೆ ಕಟ್ಟಿದ್ದಾರೆ ನೋಡಿ ಅಂತ, ಎಷ್ಟು ಚೆನ್ನಾಗಿದೆ. ಅಂದರೆ ಈ ಬೆಕ್ಕು ತುಂಬ ಕ್ಯೂಟ್ ಆಗಿದೆ. ಎಲ್ಲಿ ಸಹ ಹೋಗೋದಿಲ್ಲ. ಬಟ್ ಇಷ್ಟು ಪಬ್ಲಿಕ್ ಎಲ್ಲ ಬರ್ತದಲ್ಲ, ಯಾರ ಕೈಗೆ ಜಾಸ್ತಿ ಹೋಗೋದಿಲ್ಲ. ಅಂದರೆ ಜಾಸ್ತಿ ಅಂದರೆ ಟಚ್ ಮಾಡಲಿಕ್ಕೆ ಬಿಡ್ತದೆ, ಬಟ್ ಎಲ್ಲಿ ಹೋಗುದೆ, ರೋಡ್ ಸೈಡ್ ಆದರೂ ಉಂಟಲ್ಲ, ಅದು ಅದರಷ್ಟಕ್ಕೆ ಅದು ನಿಲ್ತದೆ. ಅದು ತುಂಬ ಕ್ಯೂಟ್ ಆಗಿದೆ. ನಾನು ಸಹ ಹೋಗಿ ಟಚ್ ಮಾಡಿದೆ. ಚೆನ್ನಾಗಿತ್ತು, ನಂಗೆ ಖುಷಿ ಆಯಿತು. ಈಗ ನಾನು ನೆಕ್ಸಸ್ ಮಾಲಿಗೆ, ಅಲ್ಲಿ ನೆಕ್ಸಸ್ ಮಾಲಲ್ಲಿ ಇರೋದು ಬೆಕ್ಕಿನ ಮರಿ. ನೆಕ್ಸಸ್ ಮಾಲಿಗೆ ರೀಚ್ ಆಗಿದ್ದೇವೆ. ಇಲ್ಲಿ ಎಂಟ್ರೆನ್ಸಲ್ಲಿ ಬೋಟ್ ಸೈಡ್ ಒಂದು ಬೋಟಿನಾಗೆ ಒಂದು ಕೂತ್ಕೊಳ್ಳಿಕ್ಕೆ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ. ಫೋಟೋಶೂಟ್ ಎಲ್ಲ ಮಾಡಲಿಕ್ಕೆ ತುಂಬ ಖುಷಿ, ಚೆನ್ನ. ಅಂದರೆ ತುಂಬ ನೋಡಿ ಹೇಗೆ ಬೋಟ್ ಥರ ಕೂತ್ಕೊಳ್ಳಿಕ್ಕೆ ಎಷ್ಟು ಜನ ಕೂತ್ಕೊಳ್ಬೋದು. ನಾನು ಸಹ ನನ್ನ ಮಗಳು ಕೂತ್ಕೊಂಡು ಒಂದು ಮಜಾ ಮಾಡಿದೆವು. ಈಗ ನಾವು ಸಹ ಮಾಲಿನ ಒಳಗೆ ಹೋಗಿದ್ದೆವು. ಅಲ್ಲಿ ಸ್ಪಾರ್ ಹತ್ತಿರ ಒಂದು ಮೊಬೈಲ್ ಶಾಪ್ ಇದೆ. ಸ್ಪಾರಿನ ಲೆಫ್ಟ್ ಸೈಡಲ್ಲಿ ಒಂದು ಮೊಬೈಲ್ ಶಾಪ್ ಇದೆ. ಅಲ್ಲಿ ನಾವು ಹೋದೆ. ಯಾಕೆಂದರೆ ಮೊದಲು ಸಹ ನಾನು ನನ್ನ ಮೊಬೈಲಿಗೆ ಕವರ್ ಹಾಕಲಿಕ್ಕೆ ಈ ಶಾಪಿಗೆ ಬಂದದ್ದು. ಇವತ್ತು ನನ್ನ ಮಗನಿಗೆ ಸಹ ಕರ್ಕೊಂಡು ಹೋದೆ. ಅವನಿಗೆ ಬೇಕಾದ ಮೊಬೈಲ್ ಕವರೆಲ್ಲ ನೋಡ್ತಾ ಇದ್ದೆ. ಒಂದು ಸೆಲೆಕ್ಟ್ ಮಾಡಿದ, ಬಟ್ ಚೆನ್ನಾಗಿತ್ತು. ಅವನಿಗೆ ಒಂದು ರಫ್ ಆಗಿ ತಗೊಳ್ಳುವಂತ ಅವನು ತಗೊಂಡ. ಚೆನ್ನಾಗಿತ್ತು. ಅವನು ಸಹ ತಗೊಂಡು ಮತ್ತು ಅದಕ್ಕೆ ಸ್ಕ್ರೀನ್ ಗಾರ್ಡ್ ಒಂದು ಹಾಕಬೇಕಲ್ಲ, ಯಾಕೆಂದರೆ ಒಂದು ಮೊಬೈಲ್ ತಗೊಳ್ಬೇಕಾದ್ರೆ ಅದಕ್ಕೆಲ್ಲ ಸೆಕ್ಯೂರಿಟಿ ಎಲ್ಲ ಮಾಡಲೇಬೇಕು. ಯಾಕೆಂದರೆ ಕೆಳಗೆ ಬೀಳದಾಗೆ ಬಿದ್ದರೂ ಸಹ ಏನಾಗೋದಿಲ್ಲ, ಒಂದು ಸೇಫ್ ನಮ್ಮದು ಸ್ಕ್ರೀನ್ ಎಲ್ಲ ಉಳಿತದಂತೇಳಿ ಸ್ಕ್ರೀನ್ ಗಾರ್ಡ್ ಹಾಕಿದರೆ ಬೆಟರ್ ಅಂತೇಳಿ ನಾವೆಲ್ಲ ಹಾಕಿಸ್ಕೊಂಡೆ. ತುಂಬ ಚೆನ್ನಾಗಿತ್ತು. ಅದಕ್ಕೆ ಏನೆಲ್ಲ ಹಾಕ್ತಾರಂತ ನಾನು ಕೇಳಿಕೊಂಡೆ. ಅದೆಲ್ಲ ಅದು ಗ್ಲಾಸ್ ಕ್ಲೀನರ್ ಅಂತ ಹೇಳಿದರು. ಅದನ್ನು ಕ್ಲೀನ್ ಮಾಡಿ ಅದೊಂದು ಮೊಬೈಲಿಗೆ ಒಂದು ಸ್ಕ್ರೀನ್ ಗಾರ್ಡ್ ಅಂತ ಹಾಕ್ತಾ ಇದ್ದಾರೆ. ಹೇಗೆ ಹಾಕ್ತಾರೆ ನೋಡಿ, ಎಷ್ಟು ಕೇರ್ಫುಲ್ಲಾಗಿ ಹಾಕ್ತಾರೆ, ಚೆನ್ನಾಗಿರುತ್ತೆ. ಯಾರಿಗಾದರೂ ಹೊಸ ಮೊಬೈಲ್ ತಂದರೆ ಈ ಥರ ಮಾಡಬೇಕಾದ್ರೆ ನೆಕ್ಸಸ್ ಮಾಲಿಗೆ ಬನ್ನಿ, ಚೆನ್ನಾಗಿ ಅವರು ಮಾಡಿಕೊಡ್ತಾರೆ, ಏನು ಪ್ರಾಬ್ಲಮ್ ಆಗೋದಿಲ್ಲ. ಓಕೆ, ಇಲ್ಲಿ ವೆರೈಟಿ ಎಲ್ಲ ಕವರ್ಸ್ ಎಲ್ಲ ಸಿಗ್ತದೆ, ತುಂಬ ಚೆನ್ನಾಗಿರುತ್ತೆ. ಅವರೆಲ್ಲ ಹೇಳ್ತಾರೆ ಯಾವ ಯಾವ ಮೊಬೈಲಿಗೆ ಯಾವ ಥರ ಹಾಕ್ಬೋದು ಅಂತ ಅವರೆಲ್ಲ ಗೈಡ್ ಮಾಡ್ತಾರೆ. ಸ್ಪಾರಿಗೆ ಹೋಗ್ಕೊಂಡು ಎಲ್ಲ ಸಾಮಾನೆಲ್ಲ ಪರ್ಚೇಸ್ ಮಾಡಿ ಬರ್ತಾ ಇರುವಾಗ ನನ್ನ ಮಕ್ಕಳು KFC ನೋಡ್ತಾ ಇದ್ರು. KFCಗೆ ಕರ್ಕೊಂಡು ಬಂದು ಎಷ್ಟೊಂದೇ ಮಕ್ಕಳೆಲ್ಲ ಎಲ್ಲಿ ಹೋದರೂ ಮಕ್ಕಳಿಗೆ ಏನಾದರೂ ಕೊಡೋದಿದ್ರೆ ಅವರಿಗೆ ಸಮಾಧಾನ ಇರಲ್ಲ. ಅದಕ್ಕೆ ಸರಿ KFC ಅಂದರೆ KFC ತುಂಬ ದಿನಗಳ ನಂತರ ಹೋಗೋದಲ್ಲ, ಸರಿ ನಿಮ್ಗೆ ಇಷ್ಟವಾದದನ್ನು ಆರ್ಡ್ರ್ ಮಾಡಿ ಅಂತ ಇಲ್ಲಿ ಸ್ಕ್ರೀನ್ ಮೇಲೆ ಆರ್ಡ್ರ್ ಮಾಡಲಿಕ್ಕೆ ನಂತರ ಅಲ್ಲಿ ಕೌಂಟ್ರಿಗೆ ಬಿಲ್ ನಂಬರ್ ಹೋಗ್ತದೆ. ಅಷ್ಟರ ತನಕ ಏನು ಮಾಡೋದಂದ್ರೆ ನಾವಿಲ್ಲಿ ಕೂತ್ಕೊಂಡು ನನ್ನ ಮಗಳೆಲ್ಲ ಮಾತಾಡ್ತಾ ಇದ್ದೆವು. ತುಂಬ ಒಂದು 10-15 ನಿಮಿಷ ವೇಟ್ ಮಾಡಬೇಕು, ಯಾಕಂದರೆ ಅಲ್ಲಿ ರೆಡಿ ಆಗಬೇಕಲ್ಲ. ಈ ಥರ ಆರ್ಡ್ರ್ ಮಾಡಿದ ಐಟಮ್ಸ್ ಎಲ್ಲ ರೆಡಿ ಆಯಿತು. ನನ್ನ ಮಗ ತಂದ, ಇವನೀಗ ವೇಟರ್ ಆಗಿದ್ದಾನೆ. <laughs> ನಾನು ಜೋಕ್ ಮಾಡ್ತಾ ಇದ್ದೆ ವೇಟರ್ ಅಂತ. ಮಕ್ಕಳು 3 ಬರ್ಗರ್ ಆರ್ಡ್ರ್ ಮಾಡಿದ್ದು, ಮತ್ತೊಂದು ಫ್ಯಾಮಿಲಿ ಪ್ಯಾಕ್ KFC order ಮಾಡಿದ್ದು. ಇದು ತುಂಬ ಜಾಸ್ತಿ ಆಯಿತು, ಮತ್ತು ನಾವು ಉಳಿದದ್ದನ್ನು ಪ್ಯಾಕ್ ಮಾಡಿ ಮನೆಗೆ ತಂದಿದ್ದೆವು. ಯಾಕೆಂದರೆ ಅಷ್ಟು ಎಲ್ಲ ತಿನ್ನಲಿಕ್ಕೆ ಆಗೋದಿಲ್ಲ. ನಾನಂತೂ ಸ್ವಲ್ಪ ತಿಂದೆ ಬರ್ಗರ್, ನಾನು ರಿಟರ್ನ್ ಮನೆಗೆ ತಂದಿದ್ದೆ, ನಾನು ತಿನ್ನಲಿಲ್ಲ. ಮಕ್ಕಳಿಗೆ ಇಷ್ಟವಾದದ್ದು ಅವರೊಟ್ಟಿಗೆ ಎಂಜಾಯ್ ಮಾಡಬೇಕಾದ್ರೆ ನಾವೇನಾದರೂ ಅವರೊಟ್ಟಿಗೆ ಸ್ಯಾಕ್ರಿಫೈಸ್ ಮಾಡಲೇಬೇಕಲ್ಲ, ಅದಕ್ಕಾಗಿ ನಾನು ಸುಮ್ಮನಾದೆ. ಇದು ಸಿಂಗಲ್ ಚೀಸ್, ನನ್ನ ಮಗಳಿಗೆ ಡಬಲ್ ಚೀಸ್. ನೋಡಿ.
ಇಲ್ಲಿ ಡಬಲ್ ಚೀಸ್ ಇಲ್ಲ.
Double cheese.
ಎಂತ ಎಂತ ಡಿಫ್ರೆಂಟ್ ಇಲ್ಲ ಎಂತ. ಶಿಟ್.
Leg piece.
Chicken leg piece.
ಈಗ ನಾವು ಆಲ್ರೆಡಿ ಮನೆಗೆ ರೀಚ್ ಆಗಿದ್ದೇವೆ. ತಂದ ಸಾಮಾನೆಲ್ಲ ಕಿಚನಲ್ಲಿ ಇಟ್ಟಿದ್ದೇವೆ. ಬೇಕಾದ ಐಟಮ್ಸ್ ತರಲಿಕ್ಕೆ ಅಂತ ಹೋದದ್ದು ಎಲ್ಲ ಮಕ್ಕಳು ಬೇಕಾದ ಅವರಿಗೆ ಬೇಕಾದದ್ದೆಲ್ಲ ತುಂಬಿಸ್ಕೊಂಡಿದ್ದಾರೆ. ನಿಜವಾಗಿ ಉಂಟಲ್ಲ, ಮಕ್ಕಳದ್ದು ತುಂಬ ಆಟ ಆಗಿದೆ. ನಿಜ ಅಲ್ಲಿ ಬಿಲ್ ಮಾಡುವಾಗ ನೋಡಲಿಲ್ಲ, ಯಾಕೆಂದರೆ ನಾನು ಅಲ್ಲಿ ಟ್ರಾಲಿಯಿಂದ ತೆಗೆದು ತೆಗೆದು ಎಲ್ಲ ನಾನು ಕೌಂಟ್ರಲ್ಲಿ ಹಾಕ್ತಾ ಇರುವಾಗ ನಂಗೆ ಗೊತ್ತಾಗಲಿಲ್ಲ. ಈ ಒಂದು ತಿಂಗಳದ್ದು ಸಾಮಾನು ಏನು ಬೇಕು ಅದೆಲ್ಲ ನಾನು ತಂದ್ಕೊಂಡೆ. ಶಾಂಪು ಎಲ್ಲ ಮುಗ್ದಿತ್ತು, ಫೇಸ್ ವಾಶ್ ಎಲ್ಲ ಮುಗ್ದಿತ್ತು. ತುಂಬ ದಿನಗಳ ನಂತರ ನಾನು ಅಲ್ಲಿ ಹೋದದಲ್ಲ.
ನೋಡಿ ಅಂತ ನನ್ನಲ್ಲಿ ಹೇಳದೆಲ್ಲ ಪ್ಯಾಕಿಂಗ್ ಮಾಡಿದ ನೋಡಿ.
ಯಾರು ಹಾಕಿದ್ದು? ಏಂಜಲ್ ಅದು?
ಹಾ, ನೀನು ಹಾಕಿದ್ದು.
ನಿಜವಾಗಿ ಉಂಟಲ್ಲ, ಇವರಿಗೆ ಸ್ವಲ್ಪನಾದ್ರೂ ಇವರನ್ನ ಹಿಂಗ್ ಕರ್ಕೊಂಡು ಹೋಗ್ಬಾರ್ದು.
ಅವನು ಹಾಕಿದ್ದು, ನಾನಲ್ಲ.
ಇದು ಈ ತರನೇ ಇರ್ಬೇಕೆಲ್ಲ. ಹೀಗೆ ಮಕ್ಕಳು ಸಹ ಬೇಕಾದ ಕೆಚಪ್ ಅದು ಇದು ಅಂತ ಅಂದರೆ ಎಂಥದ ಒಂದು ಕ್ರೀಮ್ ತಂದಿದ್ದಾರೆ. ನಿಜವಾಗಿ ನಾನು ನೋಡ್ತಾ ಇದ್ದೇನೆ ನೋಡಿ, ಈ ಕ್ರೀಮ್ ಉಂಟಲ್ಲ ಸ್ಯಾಂಡ್ವಿಚ್ ಮಾಡಿ ತಿನ್ನಲಿಕ್ಕೆ ಅಂತೇಳಿ. ನಾನು ಹೇಳಿದೆ ಯಾಕೆ ಅಬ್ಬಬ್ಬ ಇದು ತಂದದಂತ ಕೇಳುವಾಗ, ಅಲ್ಲ ನೀವು ಹೇಳಿ, ನಾನು ಹೀಗೆ ಕೇಳುವಾಗ ಆಯ್ತಂತ ಹೇಳಿದಂತೆ. ನಿಜವಾಗಿ ನಾನು ಅವರಿಗೆ ಬೈತಾ ಇದ್ದೆ, ಯಾಕೆ ಇಷ್ಟೆಲ್ಲ ಹಣ ವೇಸ್ಟ್ ಮಾಡೋದು ಅಂತೇಳಿ. ತುಂಬ ಅಂದರೆ ಅವರಿಗೆ ಹಣದ್ದು ಇದೇ ಇಲ್ಲ ಅಂದರೆ ಅವರಿಗೆ ಬೇಕಾದನ್ನು ತರಲೇಬೇಕಂತ. ನನ್ನ ಮಗಳು ನೋಡಿ ಯಾಕೆ ತಂದದಂತ ಮಗನ ಹತ್ರ ಅಣ್ಣನ ಹತ್ರ ಕ್ವಶನ್ ಮಾಡ್ತಾ ಇದ್ದಾಳೆ. ಅವಳಿಗೆ ಸಹ ಗೊತ್ತೇ ಇಲ್ಲ, ಇದೆಲ್ಲ ಇವಂದೇ ಕೆಲಸ ಆಗಿರ್ಬೋದು ಅಂತ ನಾನು ಭಾವಿಸ್ತೇನೆ. ಅಂತ ಹೇಳುದ. ಅಯ್ಯೋ, ತಿಂಡಿ ಡಬ್ಬದ ಹೋಗು, ತಿಂಡಿ ಬಾಕ್ಸ್ ಹೋಗು.
ಕೋಟೆ.
ವೆನಿಲಾ ವೇಫರ್ಸ್, ಸ್ಟ್ರಾಬೆರಿದು ವೆನಿಲಾ ಕೆಚಪ್ ತಿನ್ನಿ, ಮಸ್ತ್ ಮಜಾ ಮಾಡಿ. ಇದು ತುಂಬ ಮಕ್ಕಳ ಇಷ್ಟವಾದ ತಿಂಡಿ.
ಎಲ್ಲ ಎಲ್ಲ.
ತಿಂಡಿ ತಿಂಡಿ.
ತಿಂದು ತಿಂದು
ನಾನೇನು ಮಾಡಿಲ್ಲ.
ತಿಂದು ತಿಂದು ಏನು ಮಾಡಬೇಕು?
ಖುಷಿ ಪಡಬೇಕು.
ಖುಷಿ ಪಡಬೇಕು. ಫ್ರೆಂಡ್ಸ್, ಒಂದು ತಿಂಗಳ ಸಾಮಾನನ್ನು ಪರ್ಚೇಸ್ ಮಾಡಿದ್ದೇನೆ. ಒಂದು ತಿಂಗಳಂದರೆ ಜಾಸ್ತಿ ಬರ್ಬೋದು, ಶಾಂಪು ಎಲ್ಲ ಬರ್ತದೆ ಮತ್ತೆಲ್ಲ ನಿಮಗೆ ಗೊತ್ತಿರ್ಬೋದು. ಮತ್ತು ಕೆಲವು ಇದೆಲ್ಲ ಒಂದೆರಡು ದಿನದಲ್ಲಿ ಖಾಲಿ ಆಗ್ತದೆ ತಿಂಡಿ ಎಲ್ಲ. ನಿಮ್ಗೆ ಗೊತ್ತು, ಒಂದು ಶಾಪಿಂಗ್ ಮಾಡಬೇಕಾದ್ರೆ ಒಂದೆರಡು ಲೀಸ್ಟ್ ಮಾಡೋದಲ್ಲ, ಅಂದರೆ ಅಲ್ಲಿ ಹೋದ ಅಲ್ಲಿ ಹೋದ್ನ ಅಂದ್ರೆ ಅದು ಬೇಕು, ಇದು ಬೇಕು, ಎಲ್ಲ ಟ್ರೋಲಿಯಲ್ಲಿ ಹಾಕ್ತಾರೆ. ಸರಿ ಫ್ರೆಂಡ್ಸ್, ಈ ವಿಡಿಯೋ ನಾನು ಇಲ್ಲಿ ಎಂಡ್ ಮಾಡ್ತೇನೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಹಾಗೆ ನನ್ನ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಕೊಡಿ, ಹಾಗೇನೆ ಸಬ್ಸ್ಕ್ರೈಬ್ ಮಾಡದಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ
ಶೇರ್ ಮಾಡಿ,
ಮತ್ತು ಹಾಗೇನೆ ಸಪೋರ್ಟ್ ಮಾಡಿ. ನಿಮ್ಮ ಪ್ರೀತಿ ಯಾವಾಗಲೂ
ಇರಲಿ.
ಸರಿ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ ನನಗೆಲ್ಲರಿಗೂ
ಬಾಯ್ ಬಾಯ್.